ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? Gruha sangati ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತುಂಬಾ ಸುಲಭವಾಗಿರುವ naipathir, ಅದು ರೇಷನ್ ಅಕ್ಕಿಯನ್ನು ಬಳಸಿ ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತೇನೆ. ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡುವವರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಈಗ ಮನೆಗೆ ನೆಂಟರೆಲ್ಲ ಬಂದರೆ, ಇಲ್ಲದಿದ್ದರೆ ಮನೆಯಲ್ಲಿ ಸ್ಪೆಷಲ್ ಏನಾದರೂ ಫಂಕ್ಷನ್ ಇದ್ದರೆ ಈ ಥರ ನೈಪತ್ತಿರ್ ಮಾಡಿ ತೊಗೊಳ್ಬೋದು. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಹೀಗೆ ನಾನಿಲ್ಲಿ ಕುಚ್ಚಿಗೆ ಅಕ್ಕಿಯನ್ನು ರಾತ್ರಿಗೆ ನೆನೆಸಿಟ್ಟಿದ್ದೇನೆ. ಇದರಲ್ಲಿ 2 ಪಾವು ಅಕ್ಕಿ ಉಂಟು. ಇದನ್ನು ಚೆನ್ನಾಗಿ ತೊಳೆದು ರಾತ್ರಿಗೆ ನೆನೆಸಿಡಬೇಕು. ನೆಕ್ಸ್ಟ್ ಇದು 1 ಪಾವು ಬೆಳ್ತಿಗೆ ಅಕ್ಕಿ, ಇದು ಕೂಡ ರೇಷನ್ ಅಕ್ಕಿ. ಇದನ್ನು ಕೂಡ ಚೆನ್ನಾಗಿ ತೊಳೆದು ರಾತ್ರಿಗೆ ನೆನೆಸಿಟ್ಟಿದ್ದೆ. ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರ ಬೇರೆ ಬೇರೆ ನೆನೆಸಿಟ್ಟದ್ದು. ನೀವು ನೆನೆ ಹಾಕುವುದಾದರೆ 2 ಅಕ್ಕಿಯನ್ನು ಕೂಡ ಒಟ್ಟಿಗೆ ನೆನೆಸಿಡ್ಬೋದು. ಇಲ್ಲಿ ನಾನು 2 ಪಾವು ಕುಚ್ಚಿಗೆ ಅಕ್ಕಿ, ನಾರ್ಮಲ್ ಆಗಿ ಸ್ಟೋರಲ್ಲೆಲ್ಲ ಬರ್ತದಲ್ಲ ಅದೇ ಅಕ್ಕಿ, ನಂತರ 1 ಪಾವು ಬೆಳ್ತಿಗೆ ಅಕ್ಕಿ, ಇದು ಎರಡನ್ನು ನಾನಿಲ್ಲಿ ನೆನೆ ಹಾಕಿದೆ. ನೆಕ್ಸ್ಟ್ ಇಲ್ಲಿ ಚಮಚದಲ್ಲಿ 1.5 ಚಮಚ ಬಡೆ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಅದು ಹಾಕಿದ ನಂತರ ನೆಕ್ಸ್ಟ್ ಒಂದು ಈರುಳ್ಳಿಯನ್ನು ಸಣ್ಣಗೆ ಹೆಚ್ಚಿ ಹಾಕ್ತಾ ಇದ್ದೇನೆ. ಇದು ಹಾಕಿದ ನಂತರ ನಾನಿಲ್ಲಿ ಒಂದು ಬೌಲಷ್ಟು ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ಇದು ಹಾಕಿದ ನಂತರ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಈ ಮಿಕ್ಸಿ ಜಾರಿಗೆ ಇದನ್ನೆಲ್ಲ ಒಟ್ಟಿಗೆ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ತರಿ ತರಿಯಾಗಿ ರುಬ್ತಾ ಇದ್ದೇನೆ. ರುಬ್ಬಿದ ಹಿಟ್ಟನ್ನು ಒಂದು ಬೌಲಿಗೆ ಹಾಕ್ತಾ ಇದ್ದೇನೆ. ಈ ಥರ ಉಳಿದ ಅಕ್ಕಿಯನ್ನೆಲ್ಲ ಅದೇ ಥರ ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ರುಬ್ಬಿ. ಹಿಟ್ಟು ಯಾವ ಥರ ರುಬ್ಬಬೇಕಂತ ಹೇಳಿದರೆ ಈ ಥರ ತರಿ ತರಿಯಾಗಿರಬೇಕು ನೋಡಿ, ಈ ಥರ ಇರಬೇಕು. ಇಷ್ಟಾದ ನಂತರ ನಾನಿಲ್ಲಿ ಅದೇ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಈ ಥರ ಹಿಟ್ಟನ್ನೆಲ್ಲ ರುಬ್ಬಿ ಇಟ್ಕೊಳ್ಳಿ. ಇಷ್ಟಾದ ನಂತರ ಒಂದು ಸ್ವಲ್ಪ ಮಿಕ್ಸಿ ಜಾರ್ ತೊಳೆದ ನೀರನ್ನು ಕೂಡ ಹಾಕಿದೆ ನಾನು. ಹಾಕಿದ ನಂತರ ನೆಕ್ಸ್ಟ್ ನಾನಿಲ್ಲಿ ಒಂದು ರೌಂಡ್ ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ, ಈ ಥರ ಇದೆ. ಈಗ ಮಿಕ್ಸ್ ಮಾಡಿದ ನಂತರ ಒಂದು ರೌಂಡು ಉಪ್ಪೆಲ್ಲ ಚೆಕ್ ಮಾಡಿ, ಉಪ್ಪು ಕಮ್ಮಿ ಇದ್ದರೆ ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಪುನಃ ಒಂದು ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೇನೆ. ನನಗೆ ಹಿಟ್ಟಲ್ಲಿ ಸ್ವಲ್ಪ ಉಪ್ಪು ಕಮ್ಮಿ ಅಂತ ಅನಿಸ್ತು, ಅದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪು ಹಾಕಿ ಪುನಃ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾ ಇದ್ದೇನೆ. ಇಷ್ಟಾದ ನಂತರ ನೋಡಿ ಫ್ರೆಂಡ್ಸ್, ನಾನೀಗ ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಈಗ ಈ ಹಿಟ್ಟಿಗೆ ಎಷ್ಟು ಅಕ್ಕಿ ಹಿಟ್ಟು ಬೇಕಂತ ನೋಡಿ ಹಾಕ್ಕೊಳ್ಳಿ. ಹಾಕಿ ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ನಾವಿಲ್ಲಿ ಕಲಸಬೇಕು. ಅಷ್ಟು ನೋಡಿ ಹಿಟ್ಟು ಹಾಕ್ಕೊಳ್ಳಿ. ನೋಡಿ, ಕಲಸ್ತಾ ಕಲಸ್ತಾ ನಿಮಗೆ ಗೊತ್ತಾಗ್ತದೆ ಎಷ್ಟು ಹಿಟ್ಟು ಬೇಕಂತ ಹೇಳಿ. ಆ ಹದಕ್ಕೆ ನೀವು ಕಲಸಿ. ಹಿಟ್ಟು ಕಲಸಿದ ನಂತರ ನೋಡಿ ಈ ಥರ ಆಗಬೇಕು, ಈ ಹದ ಬರಬೇಕು. ಈ ಹದ ಬಂದ ನಂತರ ನಮಗೆ ಎಷ್ಟು ದೊಡ್ಡ ಉಂಡೆ ಬೇಕಂತ ನೋಡಿ ಅಷ್ಟು ದೊಡ್ಡ ಸೈಜಲ್ಲಿ ಉಂಡೆ ಮಾಡ್ಕೊಳ್ಳಿ. ಈ ಥರ ಮಾಡಿದ ನಂತರ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಇಟ್ಟಿದ್ದೇನೆ. ಅದರ ಮೇಲೆ ಆ ಉಂಡೆಯನ್ನು ಇಟ್ಟು ಒಂದು ಪ್ಲೇಟ್ನಲ್ಲಿ ಈ ಥರ ಒತ್ತುತ್ತಾ ಇದ್ದೇನೆ ನೋಡಿ. ಅದರ ಮೇಲೆ ಇನ್ನೊಂದು ಪ್ಲಾಸ್ಟಿಕ್ಕನ್ನು ಇಟ್ಟು ಒಂದು ಪ್ಲೇಟಲ್ಲಿ ಈ ಥರ ಒತ್ತಾ ಇದ್ದೇನೆ. ಒತ್ತುವಾಗ ತುಂಬ ತೆಳುವಾಗಿ ಒತ್ತಬಾರ್ದು ನೋಡಿ, ಈ ಹದದಲ್ಲಿ ಇರಬೇಕು ನೋಡಿ, ತುಂಬ ದಪ್ಪನೂ ಇರಬಾರ್ದು, ಈ ಹದದಲ್ಲಿ ಇರಬೇಕು. ಇಲ್ಲಿ ಎಣ್ಣೆ ತುಂಬ ಬಿಸಿಯಾಗಿ ಇರಬೇಕು. ಇಲ್ಲಿ ಮೇಯ್ನ್ ಅಂತ ಹೇಳಿದರೆ ಈ ಎಣ್ಣೆ ಉಂಟಲ್ಲ, ಸನ್ಫ್ಲವರ್ ಆಯಿಲ್, ಇದು ತುಂಬ ಬಿಸಿಯಾಗಿರಬೇಕು. ಆನಂತರ ಇದನ್ನು ಹಾಕ್ಕೊಳ್ಬೇಕು. ಇದು ಈ ಥರ ಪೂರಿ ಥರ ಉಬ್ಕೊಳ್ತದೆ ನೋಡಿ. ನಂತರ ಒಂದು ಸೈಡ್ ಕಾದ ನಂತರ ಈ ಥರ ಮಗುಚಿ ಹಾಕ್ಕೊಳ್ಳಿ. ಎರಡು ಸೈಡ್ ಈ ಥರ ಗೋಲ್ಡನ್ ಕಲರ್ ಬ್ರೌನ್ ಬರೋ ತನಕ ಕಾಯಿಸಬೇಕು. ನಂತರ ಒಂದು ಪ್ಲೇಟಲ್ಲಿಟ್ಟು ಸೈಡಲ್ಲಿ ಇಟ್ಟರೆ ಆಯಿತು ನೋಡಿ. ನಾವಿಲ್ಲಿ ಪ್ರೆಸ್ ಮಾಡುವಾಗ ಉಂಟಲ್ಲ, ಈ ಇಷ್ಟು ದಪ್ಪದಲ್ಲಿ ನಾವು ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ ನಂತರ ಬಿಸಿ ಎಣ್ಣೆ ಬಿಸಿ ಇರಬೇಕು. ಬಿಸಿ ಎಣ್ಣೆಗೆ ಈ ಥರ ಹಾಕಿ ಉಬ್ತದೆ. ಉಬ್ಬಿದ ನಂತರ ಒಂದು ಸೈಡ್ ಕಾಯ್ತದಲ್ಲ, ಕಾದ ನಂತರ ಇನ್ನೊಂದು ಸೈಡ್ ಮಗುಚಿ ಹಾಕ್ಕೊಳ್ಳಿ. ಎರಡು ಸೈಡ್ ಕಾಯಿಸಿದ ನಂತರ ಸರ್ವ್ ಮಾಡಿದರೆ ಆಯಿತು. ಹಿಟ್ಟಿನ ಹದ ಉಂಟಲ್ಲ, ಈ ಥರ ಇರಬೇಕು ನೋಡಿ. ಇನ್ನೊಂದು ಸಲ ತೋರಿಸ್ತೇನೆ. ಒಂದು ಪ್ಲಾಸ್ಟಿಕ್ ಮೇಲೆ ಇಟ್ಟು ಅದರ ಮೇಲೆ ಇನ್ನೊಂದು ಪ್ಲಾಸ್ಟಿಕ್ಕನ್ನು ಇಟ್ಟು ಒಂದು ಪ್ಲೇಟಲ್ಲಿ ಈ ಥರ ಒತ್ತಿ, ಈ ಥರ ಒತ್ತಿದ ನಂತರ ನೋಡಿ ಇಷ್ಟು ದಪ್ಪ ಇರಬೇಕು, ಇಷ್ಟು ದಪ್ಪ ಇರಬೇಕು. ನಂತರ ನಾವಿಲ್ಲಿ ಬಿಸಿ ಎಣ್ಣೆ ಮಾತ್ರ ತುಂಬ ಬಿಸಿ ಇರಬೇಕು, ತುಂಬ ಬಿಸಿ, ಗ್ಯಾಸ್ ಫ್ಲೇಮ್ ಜೋರಲ್ಲೇ ಇರಬೇಕು. ಈ ಥರ ಎಣ್ಣೆಗೆ ಹಾಕಿ ಕಾಯಿಸಿ ನೋಡಿ ಯಾವ ರೀತಿ ಉಬ್ಬಿದೆ ಅಂತ ಹೇಳಿ, ಚೆನ್ನಾಗಿ ಉಬ್ತದೆ. ಆನಂತರ ಒಂದು ಸೈಡ್ ಕಾದ ನಂತರ ಇನ್ನೊಂದು ಸೈಡ್ ಮಗುಚಿ ಹಾಕ್ಕೊಳ್ಬೇಕು. ಇದೇ ಥರ ಉಳಿದ ಹಿಟ್ಟನ್ನೆಲ್ಲ ನಾನಿಲ್ಲಿ ನೈಪತ್ತರನ್ನು ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ ನೋಡಿ. ನೈಪತ್ತರ ಅಂತ ಹೇಳ್ತಾರೆ, ಅರಿಪತ್ತರ ಅಂತ ಕೂಡ ಹೇಳ್ತಾರೆ. ಈಗೆಲ್ಲ ರೆಡಿಯಾಗಿದೆ ನೋಡಿ ಯಾವ ರೀತಿ ಉಬ್ಬಿದೆ ಅಂತ ಹೇಳಿ. ಇದು ಸ್ಟೋರ್ ಅಕ್ಕಿಯಲ್ಲಿ ಮಾಡಿದಂತೆ ಯಾರು ಕೂಡ ಹೇಳಲಿಕ್ಕಿಲ್ಲ. ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್.